ಈಗ ನಾ ಮಂತ್ರಿ ಮುಖ್ಯಮಂತ್ರಿ ನಾ ಮಂತ್ರಿನೇ ಮಾಡೋದಿಲ್ಲ ಅವರು. ಇನ್ನು ಮುಖ್ಯಮಂತ್ರಿ ಬರ್ತಾರೆ, ಮುಖ್ಯಮಂತ್ರಿ ಆಗ್ಲಕ್ಕೆ ಏನು ಜಾದು ಮಾಡೋದು ನಾ ಮಾಡೋದಿಲ್ಲ.
ಇಲ್ಲ, ನೀವು
ಯಾಕಂದ್ರೆ ನನ್ನ ಬಳಿ ಏನೂ ಇಲ್ಲ. ಮಂತ್ರಿ ಆಗ್ಲಕ್ಕೆ ಏನೇನು ಜಾದೂ ಮಾಡಬೇಕು, ಯಾರ ಕಾಲು ಹಿಡಿಬೇಕು, ಯಾರಿಗೇನು ಕೊಡಬೇಕು ಗೊತ್ತಿಲ್ಲ. ನಮ್ಮ ಪರಿಸ್ಥಿತಿ ಹಿಂಗೈತಿ. ಎಲ್ಲ ಯಾರು ಮಂತ್ರಿ ಆಗೋರು ಪಾಪ ಆಗ್ತಾರ, ದಿಲ್ಲಿ ಹೋಗ್ತಾರ, ಏನೇನೋ ಮಾಡ್ತಾರ, ಮಂತ್ರಿ ಆಗ್ತಾರ, ಸದನಕ್ಕೆ ಬರೋದಿಲ್ಲ, ವಿಧಾನಸೌಧದಾಗ ಕುಂದ್ರೋದಿಲ್ಲ.
ಸ್ವಾಮಿ ಇವ್ರದಿರ್ಲಿ, ನಿಮ್ಮದ್ ನೋಡಿ.
ಉತ್ತರ Karnataka ದ ಬಗ್ಗೆ ಮಾತಾಡಕ್ ಬಿಡ್ರಿ,
ಸಾಹೇಬ್ರು ಎಲ್ಲದಾರ ಅಂದ್ರೆ ಬಾತ್ರೂಮ್ನಾಗ ಅದಾರ,
ಆಯ್ತು ಆಯ್ತು ಆಯ್ತು,
ಬಸನಗೌಡ್ರೆ,
ದಯಮಾಡಿ.
ಸಾಹೇಬ್ರು ಎಲ್ಲದಾರ ಅಂದ್ರೆ ಬಾತ್ರೂಮ್ನಾಗ, ಬರೇ ಬಾತ್ರೂಮ್ನಾಗ ಇರ್ತಾರೆ.
ಮಾತಾಡ್ಲಿ ಸರ್, ಮಾತಾಡಿ.
ಯತ್ನಾಳ್ ಅವ್ರೆ, ನಿಮ್ಗೆ ಏನಾಗೋಕ್ಕೂ ಬಿಡ್ತಾ ಇಲ್ವಲ್ಲ,
ಪಾಟೀಲ್ರ ಜನ ಮಾತಾಡ್,
ಬಸನಗೌಡ್ರೆ, ಈಗ
ಇವ್ರದ್ದು ಆಗ್ತದೆ, ಇವ್ರಿಗೇನೋ ಮಾಡ್ತೇವೆ.
ಪಾಟೀಲ್ರ ಟೈಮ್ ಕಡಿಮೆ ನಿಮಗ, ಮಾತಾಡ್ರಿ.
ಬಿಜಾಪುರ ಜಿಲ್ಲೆಯಿಂದ ಹಿಂದೆ ಜತ್ತಿಯವರು ಕೆಲವೇ ಸಮಯ ಆಗಿದ್ರು. ಎಸ್.ಆರ್. ಕಂಠಿಯವರು ತಾವು ಮುಖ್ಯಮಂತ್ರಿಯಾಗಿ ಪೂರಾ 5 ವರ್ಷ ಆಳ್ಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ತಾವು ತಮಗೇನಾದ್ರೂ ಅವಕಾಶ ಸಿಕ್ಕರೆ, ಆದ್ರೆ ಯಾಕೋ ನಿಮ್ಮ ಮನೆಯಲ್ಲಿ ಇಕ್ಕಟ್ಟು ಬಿಕ್ಕಟ್ಟು ನೋಡಿ ನಾವು ಸ್ವಲ್ಪ ನಿಮ್ಮ ಪರವಾಗಿ ಸಿಂಪತಿ.
ಒಳ್ಳೆ ಸಂದರ್ಭ ಬರುತ್ತೆ ಹಾಕಾರ.
ಅಧ್ಯಕ್ಷರ, ಬಿಜಾಪುರ್ನಾಗ ಒಂದು ಗಾದಿ ಮಾತೈತ್ರಿ, ಒಂದು ಇಂಡಿ ಮತಕ್ಷೇತ್ರ ಐತಿ. ಅಲ್ಲಿ ಏನೈತೆ ಒಂದು ಗಾದಿ ಮತ, ಇಂಡಿ ಆರ್ ಆರ್ ಕಲ್ಲೂರ ತಾರಿಸಿ ಬರ್ತದೆ ಅಂದಕ್ಕೆ.
ಕಲ್ಲೂರ್ ಮಾವ.
ಆರ್ ಆರ್ ಕಲ್ಲೂರು ಮಂತ್ರಿ ಆಗೋದಿಲ್ಲ, ಇಂಡಿದಾದ ಕೂಡ MLA ಆಗೋದಿಲ್ಲ ಅಂತ. ಈಗ ನಾ ಮಂತ್ರಿ ಮುಖ್ಯಮಂತ್ರಿ ನಾ ಮಂತ್ರಿನೇ ಮಾಡೋದಿಲ್ಲ ಅವರು. ಇನ್ನು ಮುಖ್ಯಮಂತ್ರಿ ಬರ್ತಾರೆ, ಮುಖ್ಯಮಂತ್ರಿ ಆಗ್ಲಕ್ಕೆ ಏನು ಜಾದು ಮಾಡೋದು ನಾ ಮಾಡೋದಿಲ್ಲ.
ಇಲ್ಲ, ನೀವು
ಯಾಕಂದ್ರೆ ನನ್ನ ಬಳಿ ಏನೂ ಇಲ್ಲ.